ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ವಿರಾಟ್ ಕೊಹ್ಲಿ ಅವರಿಗೆ ಜೀವ ಬೆದರಿಕೆ ಬಂದಿದೆ ಟೆರರಿಸ್ಟಿಂದ ಅಂತ ಹೇಳಬೇಕು. ಈ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಸೆಲೆಕ್ಟ್ ಮಾಡಿ ಸಬ್ಸ್ಕ್ರೈಬ್ ಆದ್ರೆ.
ಆಲ್
ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ.
ಗುರು.
ಒಂಥರ ಆರ್ ಸಿ ಬಿ ಸೋಲಿಗೆ ಇದೊಂದು ಕಾರಣ ತಪ್ಪಾಗಲ್ಲ ಅಂತ ಹೇಳ್ಬೇಕು. ಯಾಕಂದ್ರೆ ಈ ಬೆದರಿಕೆ ಬಂದು ಆರ್ ಆರ್ ಮ್ಯಾಚ್ ಮುಂಚೆ, ಆರ್ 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 ಮತ್ತು ಆರ್ ಸಿ ಬಿ ಮ್ಯಾಚ್ ಮುಂಚೆ ಬಂದಿರೋದು ಅಂತ ಹೇಳ್ಬೇಕು. ಇದು ಆಲ್ರೆಡಿ ಟಿವಿದೆಲ್ಲ ಪ್ರಚಾರ ಆಗಿದೆ ಅಂತ ಹೇಳ್ಬೇಕು. ಆ ಉಗ್ರಗಾಮಿಗಳು ಆಲ್ರೆಡಿ ಅರೆಸ್ಟ್ ಕೂಡ ಆಗಿದೆ ಅಂತ ಹೇಳ್ಬೇಕು. ಏನಕ್ಕಪ್ಪ ಆರ್ ಸಿ ಬಿ ಸೋಲಿಗೆ ಇದೊಂದು ಕಾರಣ ಯಾಕಪ್ಪ ಅಂತಾರೆ, ಆರ್ ಸಿ ಬಿ ತಂಡ ಜೀವ ಬೆದರಿಕೆ ಬಂದ ನಂತರ ಆರ್ ಸಿ ಬಿ ತಂಡದ ಎಲ್ಲ ಆಟಗಾರರು ಕೂಡ ಹೋಟ್ಲು ಬಿಟ್ಟು ಆಚೆ ಕಳಿಸಿಲ್ಲ ಅಂತ ಹೇಳ್ಬೇಕು. ಎಲ್ಲರೂ ಕೂಡ ಅಲ್ಲೇ ಇಟ್ಟು ಕಸ್ಟಡಿಲಿ ಅಂದರೆ ಪೊಲೀಸ್ ಸೆಕ್ಯೂರಿಟಿಲಿ ಇಟ್ಟಿದ್ದಾರೆ ಆರ್ ಸಿ ಬಿ ಆಟಗಾರ ಅಂತ ಹೇಳ್ಬೇಕು. ಅವತ್ತು ಯಾರು ಕೂಡ ಪ್ರಾಕ್ಟೀಸ್ ಕೂಡ ಮಾಡಲೇ ಹಿಂದಿನ ದಿವಸ ಅಂತ ಹೇಳ್ಬೇಕು. ಮತ್ತೆ ಮ್ಯಾಚ್ ದಿವಸ ಬಂದು ಸ್ಟೇಡಿಯಂ ಆಡಿರೋದು ಅಷ್ಟೇ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಕಳಪೆ ಆಟಕ್ಕೆ ಒಂಥರ ಇದೊಂಥರ ಕಾರಣ ಅಂತ ಹೇಳ್ಬೇಕು. ಆಲ್ರೆಡಿ ಉಗ್ರರು ಆಲ್ರೆಡಿ ಅರೆಸ್ಟ್ ಕೂಡ ಆಗಿದ್ದಾರೆ ಅಂತ ಹೇಳ್ಬೇಕು. ಇದ್ರ ವಿರಾಟ್ ಕೊಹ್ಲಿಗೆ ಜೀವ ಬೆದರಿಕೆ, ನಿನ್ನ ಹೊರಗಡೆ ಓಡಾಡ್ಕೊಂಡು ಸಿಕ್ತು ಅಂತ ಅಂದ್ರೆ ನಿನ್ನ ಸಾಯಿಸಾಕ್ತೀವಿ ಅಂತ ವಿರಾಟ್ ಕೊಹ್ಲಿ ಅವರಿಗೆ ಜೀವ ಬೆದರಿಕೆ ಬಂದರೆ ಟೆರರಿಸ್ಟ್ ಅಂತ ಅಂತ ಹೇಳ್ಬೇಕು. ಅವ್ರನ್ನ ಆಲ್ರೆಡಿ ಪೊಲೀಸರು ಬಿಡ್ತಾರ ಗುರು, ವಿರಾಟ್ ಕೊಹ್ಲಿ ಅಂತ ಇವ್ರಿಗೆ ಆಲ್ರೆಡಿ ಇದು ಮಾಡ್ತು ಅಂತಾರೆ, ಬೆದರಿಕೆ ಆಗ್ತು ಅಂತಾರೆ, ಪೊಲೀಸ್ ಕಸ್ಟಡಿಗೆ ಹಾಕಾಗಿದೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಪ್ರಾಕ್ಟೀಸ್ ಮಾಡಿಲ್ಲ ಅಂತಾರಲ್ಲ, ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಸ್ಟ್ರಗಲ್ ಮಾಡ್ತಿರೋ ಬ್ಯಾಟ್ಸ್ಮನ್ಗಳು ತುಂಬಾ ಸ್ಟ್ರಗಲ್ ಮಾಡ್ತಾರೆ ಅಂತ ಹೇಳ್ಬೇಕು. ಬ್ಯಾಟ್ಸ್ಮನ್ಗಳು ಇದೊಂದು ಕಾರಣಕ್ಕೆ ಅಂತ ಹೇಳ್ಬೇಕು. ಯಾಕಂದರೆ ಪ್ರಾಕ್ಟೀಸ್ ಮಾಡ್ತಿಲ್ಲ ಅಹಮದಾಬಾದ್ ಪಿಚ್ಚಲ್ಲಿ ಇವರು ಹೋಗಿದ್ದೆ ಹೋಗಿದ್ದ ದಿವಸ ಬೆದರಿಕೆ ಬತ್ತು ಅಂತ ಹೇಳ್ಬೇಕು. ಅಂದರೆ ಅಹಮದಾಬಾದ್ಗೆ ಒಂದು ದಿವಸ ಮ್ಯಾಚ್ ಮುಂಚೆ ಹೋದ್ರು ಅಂತ ಹೇಳ್ಬೇಕು. ಅದು ಬೆದರಿಕೆ ಬತ್ತು ವಿರಾಟ್ ಕೊಹ್ಲಿ ಅವರಿಗೆ. ವಿರಾಟ್ ಕೊಹ್ಲಿಗೆ ಬಂದ ನಂತರ ಪೂರ್ತಿ ಆರ್ ಆರ್ ಸಿ ಬಿ ಟೀಮ್ನೇ ಬಿಡೋದಿಲ್ಲ ಅಂತ ಹೇಳ್ಬೇಕು. ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಎಲ್ಲರೂ ಕೂಡ ಒಳಗಡೆ ಹಾಕಿದ್ರು ಅಂತ ಹೇಳ್ಬೇಕು. ಅಂತಾರೆ ಆರ್ ಸಿ ಬಿ ಪ್ಲೇಯರ್ಸ್ಗಳೆಲ್ಲ ಕೂಡ ಒಂದು ರೂಮಲ್ಲಿ ಇದ್ರು ಅಂತ ಹೇಳ್ಬೇಕು. ಅಂದ್ರೆ ಅವ್ರು ಹೋಟ್ಲಲ್ಲಿ ಇದ್ರು ಅಂತ ಹೇಳ್ಬೇಕು. ಅಲ್ಲೇ ಆಚೆಗೆ ಬಿಡಲಿಲ್ಲ, ಅಲ್ಲೇ ಸೆಕ್ಯೂರಿಟಿ ಎಲ್ಲ ಮಾಡ್ಕೊಂಡು ಅಲ್ಲೇ ಇದ್ರು ಅಂತ ಹೇಳ್ಬೇಕು. ಅವತ್ತು ಪ್ರಾಕ್ಟೀಸ್ ನೋ ಅಂತ ಹೇಳ್ಬೇಕು. ಅವತ್ತು ಯಾರು ಕೂಡ ಪಿಚ್ಗೆ ಹೋಗಿತ್ತಿಲ್ಲ, ಬರೀ ಆರ್ ಆರ್ ಆಟಗಾರರು ಮಾತ್ರ ಪಿಚ್ ಪ್ರಾಕ್ಟೀಸ್ ಮಾಡ್ರು ಅಂತ ಹೇಳ್ಬೇಕು. ಆರ್ ಸಿ ಬಿ ಆಟಗಾರರಿಗೆ ಪ್ರಾಕ್ಟೀಸ್ ಮಾಡಲಿಲ್ಲ ಅಂತ ಹೇಳ್ಬೇಕು. ಇದೇ ಒಂದು ಕಾರಣಕ್ಕೆ ಆರ್ ಸಿ ಬಿ ತಂಡ ಸೋಲ್ತವ್ರು ತಪ್ಪಾಗಲ್ಲ ಅಂತ ಹೇಳ್ಬೇಕು. ಒಟ್ಟಾರೆ ಆರ್ ಸಿ ಬಿ ತಂಡ ಈ ವರ್ಷ ತುಂಬ ಚೆನ್ನಾಗಿ ಆಟ ಆಡ್ತು ಅಂತ ಹೇಳ್ಬೇಕು. ಟೆರರಿಸ್ಟ್ ಅವರು ಅರೆಸ್ಟ್ ಕೂಡ ಆಯ್ತು ಅಂತ ಹೇಳ್ಬೇಕು. ಇವರು ಟೆರರಿಸ್ಟ್ ಭಾರತಕ್ಕೆ ಬೇಕಾದರು ಅಂತ ಹೇಳ್ಬೇಕು ವಿರಾಟ್ ಕೊಹ್ಲಿ ಅವರು ಕೂಡ. ಯಾಕಂದರೆ ಪಾಕಿಸ್ತಾನ ಮೇಲೆ ಆಡಬೇಕಲ್ಲ ಗುರು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಲ್ಲಿ ವಿರಾಟ್ ಕೊಹ್ಲಿ ಅವರೇ ಗಾಡ್ ಅಲ್ವಾ, ಪಾಕಿಸ್ತಾನದ ತಂದೆ ಯಾರಪ್ಪ ಅಂತಂದ್ರೆ ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. ಅದೊಂದು ಭಯದಿಂದಾಗಿ ವಿರಾಟ್ ಕೊಹ್ಲಿ ಅವರಿಗೆ ಇವರು ಬೆದರಿಕೆ ಹಾಕಿದ್ದಾರೆ ಅಂತ ಹೇಳ್ಬೇಕು. ಒಟ್ಟಾರೆ ಆರ್ ಸಿ ಬಿ ತಂಡ ಸೋಲಿಗೆ ಒಂಥರ ಕಾರಣ ತಪ್ಪಾಗ ನೀವಂದ್ರೆ ಕನ್ಸರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್. ಬಾಯ್ ಬಾಯ್, ನಮಸ್ಕಾರಗಳು.